Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಕಾರ್ಮಿಕ ಭವಿಷ್ಯ ನಿಧಿ ಸದಸ್ಯರಿಗೆ ಸಿಹಿ ಸುದ್ದಿ ನೀಡಿದಂತ ಕೇಂದ್ರ 100% EPF ಹಣ ನೀಡೋದಕ್ಕೆ ಅಂತ ಅವಕಾಶವನ್ನು ಕೊಡಲಾಗ್ತಾ ಇದೆ. ಪಿಎಫ್ ಹಣ ಪಡೆಯೋದಕ್ಕೆ ಕಾರ್ಮಿಕ ಭವಿಷ್ಯ ನಿಧಿ ಅನುಮೋದನೆಗೆ ಮುಂದಾಗಿದೆ. ಕಾರ್ಮಿಕ ಭವಿಷ್ಯ ನಿಧಿ ನಿರ್ಧಾರದಿಂದಾಗಿ 7 ಕೋಟಿ ಸದಸ್ಯರಿಗೆ ಅನುಕೂಲ ಆಗುತ್ತೆ. ಪಿಎಫ್ ಹಣ ಹಿಂಪಡೆಯೋದಕ್ಕೆ ಇದ್ದಂಥ ಕಠಿಣ ನಿಯಮ ಸರಳೀಕರಿಸಿದಂಥ ಕೇಂದ್ರ ಜೊತೆಗೆ ಚಂದಾದಾರರು ಉದ್ಯೋಗದಾತರ ಪಾಲಿನ ಹಣ ಪಡೆಯೋದಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡ್ಲಾಗ್ತಾ ಇದೆ. ಅನಾರೋಗ್ಯ, ಶಿಕ್ಷಣ, ಮದುವೆಗಾಗಿ ಪಿಎಫ್ ಹಣ ಪಡಿಬಹುದು. ಗೃಹ ನಿರ್ಮಾಣ, ವಿಶೇಷ ಸಂದರ್ಭಗಳಲ್ಲಿ ಪಿಎಫ್ ಹಣ ಪಡ್ಕೊಳ್ಬಹುದು. 13 ಕಠಿಣ ನಿಯಮ ಒಗ್ಗೂಡಿಸಿ 3 ವಿಭಾಗಗಳಾಗಿ ವಿಂಗಡಣೆ ಮಾಡೋದಕ್ಕೆ ಅಂತ ಶಿಕ್ಷಣಕ್ಕಾಗಿ ಈ ಹಿಂದಿನ ಮಿತಿಗಿಂತ 10 ಪಟ್ಟು, ವಿವಾಹಕ್ಕೆ ಈ ಹಿಂದಿನ ಮಿತಿಗಿಂತ 5 ಪಟ್ಟು ಹೆಚ್ಚು ಹಣವನ್ನು ಪಡ್ಕೊಳ್ಬಹುದು. ಕನಿಷ್ಠ ಸೇವಾ ಮಿತಿಯನ್ನ ಕೇವಲ 12 ತಿಂಗಳಿಗೆ ಇಳಿಸಿದಂತ ಕೇಂದ್ರ ಈ ಮೂಲಕ ಒಂದಷ್ಟು ಮಾಹಿತಿಯನ್ನ ಕೊಟ್ಟು ಬದಲಾವಣೆಗಳನ್ನ ಮಾಡಿ ಸಿಹಿ ಸುದ್ದಿಯನ್ನ ಕೊಡ್ತಾ ಇದೆ. ಕಾರ್ಮಿಕ ಭವಿಷ್ಯ ನಿಧಿ ಸದಸ್ಯರಿಗೆ ಸಿಗ್ತಾ ಇರುವಂತ ಸಿಹಿ ಸುದ್ದಿ ಇದು. ಕೇಂದ್ರ ಸರ್ಕಾರದ ಮೂಲಕ 100% EPF ಹಣ ಪಡೆಯೋದಕ್ಕೆ ಈಗ ಅವಕಾಶವನ್ನ ಕಲ್ಪಿಸಿಕೊಡ್ತಾ ಇದೆ ಕೇಂದ್ರ ಸರ್ಕಾರ. ಯಾವ ರೀತಿಯಾಗಿ ಅಂತ ನೋಡೋದಾದ್ರೆ, ಪಿಎಫ್ ಹಣವನ್ನ ಹಿಂಪಡಿಬೇಕು ಅಂತ ಅಂದ್ರೆ ಕಾರ್ಮಿಕ ಭವಿಷ್ಯ ನಿಧಿ ಈಗ ಅನುಮೋದನೆಗೆ ಮುಂದಾಗಿದೆ. ಹೀಗಾಗಿ ಕಾರ್ಮಿಕ ಭವಿಷ್ಯ ನಿಧಿ ನಿರ್ಧಾರದಿಂದಾಗಿ 7 ಕೋಟಿ ಸದಸ್ಯರಿಗೆ ಅನುಕೂಲ ಉಂಟಾಗುತ್ತೆ. ಪಿಎಫ್ ಹಣ ಹಿಂಪಡೆಯೋದಕ್ಕೆ ಒಂದಷ್ಟು ಕಠಿಣ ನಿಯಮಗಳೇನಿದ್ವೋ ಅವುಗಳನ್ನ ಈಗ ಸರಳೀಕರಣ ಅಥವಾ ಸರಳೀಕರಿಸುವಂತ ಕೆಲಸವನ್ನ ಕೇಂದ್ರ ಮಾಡಿದೆ. ಇದರಿಂದಾಗಿ ಚಂದಾದಾರರಿರ್ಬೋದು, ಉದ್ಯೋಗದಾತರ ಪಾಲಿನ ಹಣ ಪಡೆಯೋದಕ್ಕೆ ಅವಕಾಶ ಸಿಗ್ತಾ ಇದೆ. ಅನಾರೋಗ್ಯ ಇರ್ಬೋದು ಅಥವಾ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ, ಮದುವೆಗಾಗಿ ಪಿಎಫ್ ಹಣವನ್ನು ನೀವು ಪಡ್ಕೊಳ್ಬೇಕು ಅಂತ ಅಂದರೆ ಮಕ್ಕಳ ಮದುವೆ ಮಾಡಬೇಕು ಅಂದ್ಕೊಂಡಿರ್ತಾರೆ, ಅಥವಾ ಅನಾರೋಗ್ಯ ಉಂಟಾಗಿರುತ್ತೆ, ಯಾವುದು ಸರ್ಜರಿನೋ ಆಪರೇಷನ್ನೋ ಇರುತ್ತೆ, ಅಥವಾ ಮಕ್ಕಳ ಶಿಕ್ಷಣಕ್ಕಾಗಿ ವಿನಿಯೋಗ ಮಾಡಬೇಕು ಅಂತ ಅಂದ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಪಿಎಫ್ ಹಣವನ್ನು ಪಡ್ಕೊಳ್ಳೋದಕ್ಕೆ ಇದ್ದಂಥ ಒಂದಷ್ಟು ಕಠಿಣ ರೂಲ್ಸ್ಗಳನ್ನು ಈಗ ಈಸಿ ಮಾಡೋದಕ್ಕೆ ಮುಂದಾಗಿದ್ದಾರೆ. ಮತ್ತು ಮನೆ ಕಟ್ಟಬೇಕು ಅಂದ್ಕೊಂಡಿರ್ತಾರೆ, ಬೇರೆ ಬೇರೆ ಸಂದರ್ಭಗಳಲ್ಲಿ ಪಿಎಫ್ ಹಣ ಪಡ್ಕೊಳ್ಬೇಕು ಅಂದರೆ 13 ಕಠಿಣ ನಿಯಮಗಳೇನಿದ್ದಾವೆ ಅವುಗಳನ್ನು ಒಗ್ಗೂಡಿಸಿ 3 ವಿಭಾಗಗಳಾಗಿ ಇಲ್ಲಿ ವಿಂಗಡಣೆ ಮಾಡಲಾಗಿದೆ. ಹೀಗಾಗಿ ಅಲ್ಲಿ ಯಾವ ರೀತಿ ವಿಂಗಡಣೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ನೀವು ಶಿಕ್ಷಣಕ್ಕಾಗಿ ಹಣವನ್ನು ಪಡ್ಕೊಳ್ಬೇಕು ಪಿಎಫ್ ಹಣ ಅಂತ ಅಂದರೆ ಈ ಹಿಂದೆ ಇದ್ದಂಥ ಮಿತಿಗಿಂತ 10 ಪಟ್ಟು ಬದಲಾವಣೆಯನ್ನ ಮಾಡಲಾಗಿದೆ. ಇಲ್ಲಿ ವಿವಾಹಕ್ಕೆ ಅಂತೇಳಿ ನೀವು ತೆಗೆದುಕೊಳ್ಬೇಕು ಹಣವನ್ನು, ಪಿಎಫ್ ಹಣವನ್ನು ಅಂದರೆ ಈ ಹಿಂದೆ ಇದ್ದಂಥ ಮಿತಿಗಿಂತ 5 ಪಟ್ಟು ಹೆಚ್ಚು ಹಣವನ್ನು ನೀವು ಪಡ್ಕೊಳ್ಬಹುದು. ಇನ್ನು ಕನಿಷ್ಠ ಸೇವಾ ಮಿತಿಯನ್ನ ಕೇವಲ 12 ತಿಂಗಳಿಗೆ ಇಳಿಸಿದೆ ಕೇಂದ್ರ ಸರ್ಕಾರ. ಈ ಮೂಲಕ ನೀವು ನಿಮ್ಮ ಪಿಎಫ್ ಹಣವನ್ನು ಪಡ್ಕೊಳ್ಬೇಕು ಅಂತ ಅಂದರೆ ಒಂದಷ್ಟು ಈಸಿ ಮೆಥಡ್ಗಳನ್ನು ಬಳಕೆ ಮಾಡಿಕೊಳ್ಬಹುದು ಅಂತ.